ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಅಸ್ತ್ರ. ಶಿವಮೊಗ್ಗ, ಹಾಸನದಲ್ಲಿ ಗ್ಯಾರಂಟಿ ಫಲಾನುಭವಿಗಳ ಸಮಾವೇಶ. ಕಾರ್ಯಕ್ರಮದುದ್ದಕ್ಕೂ ವಿಪಕ್ಷಗಳ ವಿರುದ್ಧ ಸಿಎಂ, ಡಿಸಿಎಂ ವಾಕ್ಸಮರ. ಸಿದ್ದರಾಮುಲ್ಲಾ ಖಾನ್ಗೆ ನೌಕರರಿಗೆ ಸಂಬಳ ಕೊಡಲು ದುಡ್ಡಿಲ್ಲ. ಸಂಸದ ಅನಂತಕುಮಾರ್ ಹೆಗಡೆ ಹೇಳಿಕೆಗೆ ಕೈ ಕಲಿಗಳ ಆಕ್ರೋಶ. ಲೋಕಸಭಾ ಸದಸ್ಯರಾಗಲು ನಾಲಾಯಕೆಂದು ವಾಗ್ದಾಳಿ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ನಿಲ್ಲದ ದೇಗುಲ ಹುಂಡಿ ಪಾಲಿಟಿಕ್ಸ್. ನಿಜವಾಗಿ ಜಾತ್ಯತೀತರಾಗಿದ್ರೆ ಹುಂಡಿ ಕಳ್ಳರಾಗ್ತಿರ್ಲಿಲ್ಲ ಎಂದು ಕೇಸರಿ ಕೌಂಟರ್. ಉದ್ದೇಶಪೂರ್ವಕವಾಗಿ ಅಪಪ್ರಚಾರ ಎಂದು ಕೈ ಕೆಂಡ. ರಾಜ್ಯದಲ್ಲಿ ಕಾವೇರಿದ ರಾಜ್ಯಸಭಾ ಚುನಾವಣೆ. ಮಂಗಳವಾರ 4 ಸ್ಥಾನಗಳಿಗೆ ನಡೆಯಲಿರುವ ಮತದಾನ. 5ನೇ ಅಭ್ಯರ್ಥಿ ಸ್ಪರ್ಧೆಯಿಂದ ಕೈಗೆ ಅಡ್ಡ ಮತದಾನದ ಆತಂಕ. ಅಡ್ಡ ಮತದಾನ ಮಾಡ್ತಾರಾ ಜೆಡಿಎಸ್ ಶಾಸಕ? ಬಿಜೆಪಿ ಜೆಡಿಎಸ್ ಮೈತ್ರಿಗೆ ವಿರೋಧ. ಶರಣಗೌಡ ಕಂದಕೂರ್ ಪಕ್ಷ ಬಿಡ್ತಾರ? ಕಾಂಗ್ರೆಸ್ನವರು ಸಂಪರ್ಕಿಸಿದ್ದಾರೆ ಎಂದ ಶಾಸಕ.